ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ

ಎಲ್ಲ ಬರ್ತಾರೆ ಕಾರ್ಯಕ್ರಮದಲ್ಲಿ ಸುಮಾರು ಹದಿನೈದು ಲಕ್ಷ ಜನ ಹದಿನೈದು ಇಪ್ಪತ್ತು ಲಕ್ಷ ಜನ ಸಂದರ್ಶನ ಮಾಡ್ತಕ್ಕಂಥ ದೇವರ ಒಂದು ಕೃಪೆಗೆ ಪಾತ್ರರಾಗತಕ್ಕಂತ ದೇವಾಲಯಕ್ಕೆ ನಮಗೆ ಶಾಸಕರ ಅನುದಾನದಲ್ಲಿ ಒಂದು ಐದು ಲಕ್ಷ ರೂಪಾಯಿ ಐಮಾಸ ಲೈಟ್ ಲೈಟನ್ನು ಇವತ್ತು ಏನು ಉದ್ಘಾಟನೆ ಮಾಡಿದ್ದಾರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಸುಧಾರಣೆ ಮತ್ತು ಈ ಅಂಗಳ ಮತ್ತು ಮಾರಸಂದ್ರ ಗ್ರಾಮಸ್ಥರಿಗೆ ಒಂದು ಇದು ಸಲ್ಲಬೇಕು ಅವರಿಗೆ ನಮ್ಮ ದೇವಾಲಯದ ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಇದೀವಿ ಶಾಸಕರಿಗೆ ನಮಗೆ ಇನ್ನು ಮುಂದಿನ ದಿನಗಳಲ್ಲಿ ಮುಗಿದ ಮುಗಿದಾದ ಮೇಲೆ ದೊಡ್ಡ ಮುಗಿದ ಮುಗಿದಾದ ಮೇಲೆ ನಿಮಗೆ ರಸ್ತೆಯನ್ನು ಅಂತ ಕೂಡ ಶಾಸಕರು ನಮಗೆ ಒಂದು ಇದನ್ನು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಈ ಪಂಚಾಯತ್ ಅಧ್ಯಕ್ಷ ರೂಪಾ ಮೇಡಮ್ ಒಳ್ಳೆ ಎಮ್ ಎಲ್ ಐ ಐಮ್ಯಾಕ್ಸ್ ಲೈಟು ಮಂಜೂರು ಇಮಿಡಿಯೇಟ್ ಫಿಟ್ ಈ ಪತ್ತೆ ದಿ ಲೈಟ್ ಆನ್ ಚೇಸಿಚ್ಚಿ ಮಾತು ಕೃತಜ್ಞದಲ್ಲಿ ಬೆಂಗಳೂರು ಅಂಗ್ಲ ಬೆಂಗಳೂರು ರಾಯಸ್ವಾಮಿ ದೇವಸ್ಥಾನದ ನಮ್ಮ ಕೆ ಜಿ ಶಾಸಕರಾದ ಜನಪ್ರಿಯ ಶಾಸಕರಾದ ರೂಪಾ ಮೇಡಮ್ನವರು ನಮ್ಗೆ ಐಮಾಸ್ ಲೈಟನ್ನು ತುರ್ತಾಗಿ ನಮಗೆ ಹೋಗಿ ಕೇಳಿದ್ದಕ್ಕೋಸ್ಕರ ಒಂದು ಹದಿನೈದು ದಿವಸದಲ್ಲಿ ನಮಗೆ ಕೆ ಎಲ್ ಆರ್ ಡಿ ಅನುದಾನದಲ್ಲಿ ಐದು ಲಕ್ಷ ಅನುದಾನವನ್ನು ಕೊಟ್ಟು ತುರ್ತಾಗಿ ಐಮಾಸ್ ಲೈಟನ್ನು ನಮಗೆ ವಿದ್ಯುತ್ ಈ ಜಾತ್ರೆಗೆ ವಿಶೇಷವಾಗಿ ಪ್ರಯುಕ್ತ ಮಾಡಿ ಇವತ್ತು ಪೂಜೆಯನ್ನು ಏರ್ಪಾಡು ಮಾಡಿದ್ದೀವಿ ಆದರೆ ನಮ್ಮ ಉಲ್ಕೂರು ಗ್ರಾಮ ಪಂಚಾಯತ್ ವತಿಯಿಂದ ಉಚಿತ ನೀರು ಸರಬರಾಜು ಮತ್ತು ಈ ಇಲಾಖೆಯಿಂದ ರಸ್ತೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಇಲ್ದಿರತಕ್ಕ ರಸ್ತೆಯನ್ನ ನಮ್ಮ ಮೇಡಮ್ನವರು ಇದನ್ನು ತಿರುವುಗೊಳಿಸಿ ನಮಗೆ ಬೇಕಾದಷ್ಟು ಅನುಕೂಲಗಳನ್ನು ಮಾಡಿ ನಮ್ಮ ಜಾತ್ರೆಗೆ ಆದಷ್ಟು ನಮಗೆ ರೂಪಾ ಮೇಡಮ್ನವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅವರಿಗೆ ಧನ್ಯವಾದಗಳು ಇದರಲ್ಲಿ ಬೆಂಗಳೂರು ಸ್ವಾಮಿ ದೇವಸ್ಥಾನ ನಿರ್ಮಾಣ ಆಗಿರ್ತದೆ ಆದರೂ ಕಾಲ ವರ್ಷಗಳಿಂದ ನಡೀತಾ ಇತ್ತು ಜಾತ್ರೆಗಳು ಆದರೆ ಈ ಸಲ ಕೆಲವು ಕೆಲವೆಲ್ಲ ಚೇಂಜ್ ಆಗಿದೆ ಎಲ್ಲ ರಸ್ತೆಗಳು ಇನ್ನೊಂದು ಇನ್ನೊಂದು ಪ್ರತಿಯೊಂದೂ ಅಷ್ಟೇ ಅದರಲ್ಲಿ ಬಂದು ಒಂದು ಸಮಸ್ಯೆ ಇತ್ತು ನಮಗೊಂದು ಐಮಾಸ್ಲೈಟ್ ಬೇಕು ಒಂದು ದೇವಸ್ಥಾನ ಹತ್ರ ಅಂತ ಕೇಳಿದ್ರಿ ಕೇಳಿದ ತಕ್ಷಣ ಮೇಡಮ್ನವ್ರ ಅನುದಾನದಲ್ಲಿ ಒಂದು ಐಮಾಸ್ ಲೈಟನ್ನು ನಮಗೆ ಆಗಿ ಕಳಿಸಿ ಇವತ್ತು ಲೈಟು ಇದು ಆನ್ ಮಾಡಿದ್ದಾರೆ ನಮ್ಮ ಮೇಡಮ್ನವ್ರಿಗೆ ನಾವು ಬೇಕಾದಷ್ಟು ಆಗಿರ್ತೀರಿ ಎಷ್ಟ ಕಾಲಂತರವನು ಸುಳಿ ರೆರು ನಾವು ಅಾಯಿ ನಾವು ಯಾವತ್ತು ಧನ್ಯವಾದಗಳು ಮಹಾರುದ್ರ ಹಳೇನೇ ವೀರಭದ್ರ ಹಳೇನೇ ಅಂಗಲ ಬೆಂಗಳೂರಾಯ ರೇವನಾಥ ಸಿದ್ದಾ ಮಹಾರುದ್ರ ಹಳೇನೇ ಅಂಗಲ ಬೆಂಗಳೂರಾಯ ಹಳೇನೇ ಆ ಎಲ್ಲ ಮಾರಮ್ಮ ತಾಯಿ ௌேஷஸ்வரி கிளாண்டேஸ்வரிணிது வீரபிராசாய்ரே ஜாமுண்டிதோச்சினாஜ்தான் மஹாரு வீரபிரத்தாக்கு நின்று கொண்டதோத ஜாச்சோரு பூஜினி கிளவு காருவீர

ದೊಡ್ಡ ಒಂದು ಸಮೂಹನ ಹೊಂದಿರತಕ್ಕಂಥ ದೇವಾಲಯ ಇಲ್ಲಿ ಸಾವಿರದ ಐನೂರು ಟೆಂಟ್ಗಳನ್ನು ಹಾಕ್ಕೊಂಡು ನಾಳೆ ಆ ಏಳು ಆರು ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ ಈ ಒಂದು ದೇವಾಲಯಕ್ಕೆ ನಮಗೆ ಶಾಸಕರ ಅನುದಾನದಲ್ಲಿ ಒಂದು ಐದು ಲಕ್ಷ ರೂಪಾಯಿ ಐಮಾಸ ಲೈ ಲೈಟನ್ನು ಇವತ್ತು ಏನು ಉದ್ಘಾಟನೆ ಮಾಡಿದ್ದಾರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಸುಧಾರಣೆ ಮೇಡಮ್ ಅವರು ಅವರ ಪತಿಗಳಂತ ರಮೇಶ್ ಅಣ್ಣವರು ಇವತ್ತು ಈ ಅಂಗಳ ಮತ್ತು ಮಾರಸಂದ್ರ ಗ್ರಾಮಸ್ಥರಿಗೆ ಒಂದು ಇದು ಸಲ್ಲಬೇಕು ಅವರಿಗೆ ನಮ್ಮ ದೇವಾಲಯದ ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಶಾಸಕರಿಗೆ ನಮಗೆ ಇನ್ನೂ ಮುಂದಿನ ದಿನಗಳಲ್ಲಿ ಅವ್ಯಾವರ ಮುಗಿದ ಆದ ಮೇಲೆ ದೊಡ್ಡ ಮುಗಿದ ಮುಗಿದಾದ ಮೇಲೆ ನಿಮಗೆ ರಸ್ತೆಯನ್ನು ಅಂತ ಕೂಡ ಶಾಸಕರು ನಮಗೆ ಒಂದು ಇದನ್ನು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅದೇ ರೀತಿ ನಾಳೆ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಎಲ್ಲನೂ ಇಲ್ಲಿ ನಮಗೆ ಏಳನೇ ತಾರೀಕು ವೇದಿಕೆ ಪ್ರೋಗ್ರಾಮಕ್ಕೆ ಬರುವಂತಹ ಸೂಚನೆಗಳಿದೆ ಎಲ್ಲ ಬರ್ತಾರೆ ಕಾರ್ಯಕ್ರಮದಲ್ಲಿ ಸುಮಾರು ಹದಿನೈದು ಲಕ್ಷ ಜನ ಇಪ್ಪತ್ತು ಲಕ್ಷ ಜನ ಸಂದರ್ಶನ ಮಾಡ್ತಕ್ಕಂಥ ದೇವರ ಒಂದು ಕೃಪೆಗೆ ಇದ್ದಾರೆ ಹಾಗಾಗಿ ನಮ್ಮ ಏನು ಬೈರ್ಯ ಉಸ್ತುವಾರಿ ಸಚಿವರು ಇದ್ದಾರೋ ಅವರು ನಮ್ಮದೇ ಸಮುದಾಯದವರು ಸಚಿವರು ಈಗ ಎಲ್ಲ ಏನು ವಿದ್ಯುತ್ ಇರ್ಬೋದು ನೀರಿರ್ಬೋದು ಆ ಪೊಲೀಸ್ ಬಂದೋಬಸ್ತ್ ಇರಬೇಕು ಇದಕ್ಕೆ ಕಟ್ಟುನಿಟ್ಟಾಗಿ ಆದೇಶ ಕಳಿಸಿದ್ದಾರೆ ತಾವೆಲ್ಲ ಅಲ್ಲಿದ್ದು ಬಂದೋಬಸ್ತು ನೀರು ಮತ್ತು ಏನು ಗ್ರಾಮ ಪಂಚಾಯತ್ ನೀರಿನ ವ್ಯವಸ್ಥೆ ಎಲ್ಲರೂ ಮಾಡ್ಕೊಳ್ಬೇಕು ಅನ್ನೋ ಮಾತನ್ನು ಅವರು ಅವತ್ತು ನಾವು ಭೇಟಿಯಾದಾಗ ನಾನು ನಮ್ಮ ರಾಮಚಂದ್ರನವರು ಇಲ್ಲ ಇನ್ನೂ ಮಿತ್ರರೆಲ್ಲ ಹೋಗಿದ್ವಿ ಹಾಗಾಗಿ ನಮಗೆ ಒಳ್ಳೆಯ ಒಂದು ಸಹಕಾರ ಸಿಗ್ತಾ ಇದೆ ಇದೇ ರೀತಿ ತಾವೇನು ನಮ್ಮ ಕುಟುಂಬಗಳು ಏನಿದ್ದೀರಿ ನೀವು ಪೊಲೀಸರು ಇರ್ಬೋದು ಇನ್ನೊಬ್ಬರು ಇರ್ಬೋದು ಅವರು ಸಹಕಾರ ತಗೊಂಡು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸ್ಕೊಳ್ಬೇಕು ಯಾವುದಾದ್ರೂ ಅಹಿತಕರ ಘಟನೆಗಳಿದ್ದಲ್ಲಿ ನಮ್ಮ ಕಮಿಟಿ ಇದೆ ಅಧ್ಯಕ್ಷರಿದ್ದರೆ ಕಾರ್ಯದರ್ಶಿಯಿಂದ ಹೆಚ್ಚಿನ ಪದಾಧಿಕಾರಿಗಳಿರ್ತೀವಿ ನಾವು ಉಸ್ತುವಾರಿ ಕಂಪ್ನಿಗಳ್ನು ಕೂಡ ನೇಮಕ ಮಾಡಿದ್ದೀವಿ ಇಪ್ಪತ್ತೈದು ಜನ ನೀರಿರ್ಬೋದು ವಿದ್ಯುತ್ ಇರಬಹುದು ಬಂದೋಬಸ್ತ್ ಇರ್ಬೋದು ಅದಕ್ಕೆಲ್ಲ ನಾವು ಭಾಳ ಕಟ್ಟನಿಟ್ಟಾಗಿ ಅನುಕೂಲಗಳನ್ನು ಮಾಡಿಕೊಡ್ತೀವಿ ಏನಾದರೂ ನಿಮ್ಮಲ್ಲಿ ಏನಾದರೂ ಹುಡುಕುಗಳಿದ್ರೆ ನಮ್ಮ ಹತ್ರ ಬಂದು ಹೇಳಬೇಕು ವಿನಃ ಅಲ್ಲಿ ಯಾರ ಹತ್ರ ಜಗಳ ಮಾಡ್ಕೊಳ್ಳೋದಾಗಲಿ ಟೆಂಟ್ಗಳತ್ರ ಇದು ಮಾಡ್ಕೊಳ್ಳೋದಾಗಿ ಮಾಡಬಾರ್ದು ಆ ಪೈರ್ ಇಂಜನ್ ಕೂಡ ಇಲ್ಲೇ ಇರೋ ಥರ ಮಾಡಿದ್ದೀವಿ ಎಲ್ಲ ವ್ಯವಸ್ಥೆಗಳು ಕರೆಕ್ಟಾಗಿದೆ ನಮಗೆ ಇವತ್ತು ಈ ಗ್ರಾಮಗಳಿಂದ ಹೆಚ್ಚಿನ ಒಂದು ಸಹಕಾರ ಸಿಗ್ತಾ ಇದೆ ಅವರೆಲ್ಲರಿಗೂ ನಾವು ಚಿರುನಿಗಳಾಗಿರ್ತೀವಿ ಅಂತ ಹೇಳ್ತಾ ಏನು ಇವತ್ತು ರೈತರು ನಮಗೆ ದಾರಿ ಕೂಡ ಎರಡು ಅಡಿ ಬಿಟ್ಕೊಟ್ಟಿದ್ದಾರೆ ಇಲ್ಲಿ ಹಿಂದೆ ದೇವಸ್ಥಾನಕ್ಕೆ ಎಂಟು ಅಡಿ ನಮ್ಮ ನಕಾಸಿತ್ತು ಈಗ ಎರಡು ಅಡಿ ಎಕ್ಸ್ಟ್ರಾ ಬಿಟ್ಕೊಟ್ಟಿದ್ದಾರೆ ಅದನ್ನು ನಾಳೆಯಿಂದ ಹೊಡೆಯೋದು ಇವತ್ತೇ ಸ್ಟಾರ್ಟ್ ಮಾಡಿದ್ದಾರೆ ನಾಳೆ ಕೂಡ ಗ್ರಾವೆಲ್ಲೊಡಿಕೊಂಡು ಏನು ನಮ್ಮದು ಇದೆಯೋ ಅದ್ಭಸ್ ಅದಕ್ಕೆ ಕೂಸ್ ಪಿಕ್ಸ್ ಮಾಡಂಥ ಕೆಲಸನೂ ಕೂಡ మాట్తీ అంతేతా ఇవ్వు ದೇವರು ఏం పొందదీ నిమేలా దేవురు ఆ దేవ్ బెంగళూరు స్వామి ఒడేదు మళ్ళీ ఆయారు ఆయుర కొట్టు చన కాపాడు అంతేతా ఈ ఒక్క మా దేవస్థాన ట్రస్టు చైర్మన్ బతిగౌడ్ మాట్లాడుతున్నాను ఇక్కడ ఈ కమిటీ అయిన తర్వాత ఈ దేవస్థానం డెవలప్మెంట్ కానీ ఇక్కడ చుట్టుపక్కల ప్రజలు కానీ మన పంచాయతీ అధ్యక్షులు కానీ వీళ్ళందరూ అన్నిటికీ సహకరించి ఈ దేవస్థాన అభివృద్ధికి వాళ్ళు కొనియాడుతూ ఉన్నారు కాబట్టి వాళ్ళకి నా యొక్క మా యొక్క కురుపుకుల దీని నుంచి అందరినీ ఆశీర్వదించి వాళ్ళకి మంచి చేయాలని కోరుకుంటూ ఉన్నాను ఈ జా జాతరలో ఎక్కడ ఏ చిన్న విషయం లేకుండా అన్ని ప్రాబ్లమ్స్ మా ప్రధాన కార్యదర్శి ముందుండి నాకు కాల్ కొంచెం ప్రాబ్లము అయినాను వీళ్ళు ముందుండి అన్నీ తెరిపిస్తూ ఉన్నారు వాళ్ళకి నా కృతజ్ఞతలు ముఖ్యంగా రామచంద్ర డ్యూటీ ఇడ్స్ కూడా వచ్చి వీళ్ళందరికీ సహకరించి అందరిని ఇచ్చేస్తున్నారు ఇక్కడ మన మార్చువర్ మనింగ్ టోళ్ళు వీళ్ళందరూ సహకరించి ఈ ఆలయ అభివృద్ధికి ఈ జాతరకి వాళ్ళకి సహకారం అంతా ఇచ్చి మంచి సలహా ఇస్తూ ఉన్నారు మంచి సలహాలు ఇచ్చి ఇక్కడ అన్ని అభివృద్ధికి ఇచ్చేస్తున్నారు ముఖ్యంగా వెనకాల రోడ్డు ఇచ్చినేవాళ్ళు రెండు అడీలు ఇచ్చిన వాళ్ళు రైతులందరికీ నా పాదాబంధనం వాళ్ళకి పాదాభ బంధనం చేస్తూ విరమించుకుంటారు